ಇನ್ನೇನು ಕೆಲವೇ ದಿನಗಳಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಪ್ರಾರಂಭವಾಗಲಿದೆ. ಹಿಂದೂ ಧರ್ಮದಲ್ಲಿ ಮಹಾಕುಂಭವು ಅಪಾರ ಮಹತ್ವವನ್ನ ಹೊಂದಿದೆ. ನಂಬಿಕೆಗಳ ಪ್ರಕಾರ ಮಹಾಕುಂಭದಲ್ಲಿ ಪವಿತ್ರ ಸ್ನಾನ ಮಾಡುವ ಎಲ್ಲರೂ ತಮ್ಮ ಎಲ್ಲಾ ಪಾಪಗಳಿಂದ ಮುಕ್ತರಾಗ್ತಾರೆ. ಈ ಬಾರಿ ದೇಶಾದ್ಯಂತ ಮತ್ತು ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಈ ಕಾರ್ಯಕ್ರಮದಲ್ಲಿ ಸೇರ್ತಾರೆ ಅಂತ ನಿರೀಕ್ಷಿಸಲಾಗಿದೆ. ಅವರೊಂದಿಗೆ ಅನೇಕ ಸಾಧುಗಳು ಮತ್ತು ಸಂತರು ಸಹ ಆಗಮಿಸುತ್ತಾರೆ. ಅಘೋರಿಗಳ ಮೂಲ ಮತ್ತು ಇತಿಹಾಸವು ನಿಗೂಢವಾಗಿ ಮುಚ್ಚಿಹೋಗಿದೆ. ಅಘೋರಿಗಳ ಬಗ್ಗೆ ನಾನಾ ಕಥೆಗಳಿವೆ. ಅವರು ನಿಗೂಢ ಪ್ರಪಂಚದಲ್ಲಿ ವಾಸಿಸುತ್ತಾರೆ. ಅಘೋರಿಗಳ ಇತಿಹಾಸ 7ನೇ ಮತ್ತು 8ನೇ ಶತಮಾನದ ನಡುವೆ ಹೊರಹೊಮ್ಮಿತು. ಈ ಪಂಗಡ ಉಗ್ರ ದೇವತೆಗಳ ಆರಾಧನೆ, ಮಾದಕ ವಸ್ತುಗಳ ಬಳಕೆ ಮತ್ತು ತ್ಯಾಗ ವಿಧಿವಿಧಾನಗಳಂತಹ ಅಮೂಲಾಗ್ರ ಮತ್ತು ತಾಂತ್ರಿಕ ಆಚರಣೆಗಳಿಗೆ ಹೆಸರುವಾಸಿಯಾಗಿದ್ದವು. ಕಾಲಾನಂತರದಲ್ಲಿ ಈ ಪಂಗಡಗಳು ವಿಲೀನಗೊಂಡು ಅಘೋರಿ ಸಂಪ್ರದಾಯ ವಿಕಸನಗೊಂಡಿತು. ಇದನ್ನ ಉತ್ತರ ಭಾರತದಲ್ಲಿ ಬಾಬಾ ಕೀನಾರಾಮ್ ಸ್ಥಾಪಿಸಿದರು. ಅವರನ್ನ ಈ ಸಂಪ್ರದಾಯದ ಸ್ಥಾಪಕರು ಅಂತ ಸರ್ವಾನುಮತದಿಂದ ಒಪ್ಪಲಾಗಿದೆ. ಕೆಲವು ಮೂಲಗಳ ಪ್ರಕಾರ ಬಾಬಾ ಕೀನಾರಾಮ್ 1658ರಲ್ಲಿ ಉತ್ತರ ಪ್ರದೇಶದ ರಾಮಗಢ ಗ್ರಾಮದಲ್ಲಿ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದರು. ಅವರು ಶಿವಪೂಜೆಗೆ ಶುಭವೆಂದು ಪರಿಗಣಿಸಲಾದ ಭಾದ್ರಪದ ಮಾಸದ ಕರಾಳ 15 ದಿನಗಳ 14ನೇ ದಿನವಾದ ಚತುರ್ದಶಿಯ ದಿನದಂದು ಜನಿಸಿದರು. ಅವರು ಜನಿಸುವಾಗಲೇ ಪೂರ್ಣ ಹಲ್ಲುಗಳೊಂದಿಗೆ ಹುಟ್ಟಿದ್ದರು ಎನ್ನಲಾಗಿದೆ. ಇದು ಅಪರೂಪದ ವಿದ್ಯಮಾನ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ.